ಸಮಸ್ತ ಜನತೆಗೆ ನಾನು ನಿಮ್ಮ ಡಿ ಬಿ ಪ್ರತಾಪ್ ಶೆಟ್ಟಿ ಮಾಡುವ ನಮಸ್ಕಾರಗಳು. ವಿಷಯವೇನೆಂದರೆ, ನಾಡ್ದು ಹದಿನೇಳನೇ ತಾರೀಕು ಮಂಗಳವಾರ ನಮ್ಮ ಈ ಬೇಕ್ರಿ ಕಾಂಡಿಮೆಂಟ್ಸು ಮತ್ತು ಬೀಡ ಅಂಗಡಿ ಬೀದಿ ವ್ಯಾಪಾರಿಗಳಿಗೆ ಇವತ್ತು ಅಧಿಕಾರಿಗಳ ತೊಂದರೆ ಆಗ್ತಾ ಇದೆ. ಆ ಉದ್ದೇಶದಿಂದ ನಾಡ್ದು ಮಂಗಳವಾರ ದಿನ ಒಂದು ಸಭೆ ಆಯೋಜನೆ ಮಾಡಿದ್ದೇವೆ, ಬೆಂಗಳೂರು ಅಂಬೇಡ್ಕರ್ ಭವನ, ವಸಂತ ನಗರದಲ್ಲಿ. ತಾವೆಲ್ಲರೂ ಕೂಡ ಈ ಸಭೆಗೆ ಪಾಲ್ಗೊಳ್ಳಬೇಕಂತ ಕೇಳ್ಕೊಳ್ತಾ ಇದ್ದೇನೆ.
ಸರ್, ಯಾರೆಲ್ಲ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ, ಇದರ ಹಿನ್ನೆಲೆ ಏನು, ಏನಕ್ಕೋಸ್ಕರ ನೀವು ಮಾಡ್ತಾ ಇದ್ದೀರಾ ಸರ್ ಈ ಕಾರ್ಯಕ್ರಮ?
ಇವತ್ತು ನೊಂದ ಧ್ವನಿ ಬೇಕರಿ ಕಾಂಡಿಮೆಂಟ್ಸು ಇವರ ಹಿಂದೆ ನಾವು ನಿಲ್ಲುವುದು, ನಾವು ಹೋಟೆಲ್ ಅವರಾಗಿರ್ಬೋದು, ಬೇರೆ ರಾಜಕಾರಣಿಗಳಾಗಿರ್ಬೋದು, ಸಂಘ ಸಂಸ್ಥೆ ಆಗಿರ್ಬೋದು, ಪ್ರತಿಯೊಬ್ಬರು ಕೂಡ ನಿಲ್ಲುವಂಥ ಪರಿಸ್ಥಿತಿ ಬಂದಿದೆ. ಆ ದಿನ ವೇದಿಕೆಗೆ ತುಂಬ ಜನ ಗಣ್ಯಾತಿ ಗಣ್ಯರು ಕೂಡ ಭಾಗವಹಿಸ್ತಾ ಇದ್ದಾರೆ. ಹಾಗೂ ಬೈಂದೂರು ರವಿ ರವಿಶೆಟ್ಟಿಯವರ ನೇತೃತ್ವದಲ್ಲಿ ಆ ಕಾರ್ಯಕ್ರಮ ಆಯೋಜನೆ ಆಗಿದೆ. ಹಾಗೂ ಬೆಂಗಳೂರು ಬಂಟರ ಸಂಘದ ಅಧ್ಯಕ್ಷರು ಮತ್ತು ಸೆಕ್ರೆಟರಿ ಹಾಗೂ ನನ್ನ ನನ್ನ ಸೇವಾದಳ ಕಮಿಟಿಯ ವತಿಯಿಂದ ಕಾರ್ಯಕ್ರಮ ಆಯೋಜನೆ ಕೂಡ ನಡೀತದೆ.
ಹೇಳಿ ಸರ್, ಏನೆಲ್ಲ ಏನೇ ಏನು ವಿಷಯ ಇಟ್ಕೊಂಡು ಇಷ್ಟು ದೊಡ್ಡ ಕಾರ್ಯಕ್ರಮ ನೀವು ಆಯೋಜನೆ ಮಾಡಿದ್ದೀರಾ, ಎಷ್ಟೆಲ್ಲ ಜನ ಸೇರ್ಬೋದು, ಏನಿದರ ಹಿನ್ನೆಲೆ ಸರ್?
ನನ್ನ ಅನಿಸಿಕೆ, ಇವತ್ತಿನ ನಾವು ಯಾವುದೇ ರೀತಿಯಲ್ಲಿ ಫೋನ್ ಕಾಲು ಇನ್ನೊಂದು ಮತ್ತೊಂದು ಮಾಡಲಿಲ್ಲ. ನೊಂದ ಧ್ವನಿ ಬೇಕರಿಯವರು ಅವರ ಸ್ವ ಇಚ್ಛೆಯಿಂದ ಆ ಕಾರ್ಯಕ್ರಮಕ್ಕೆ ಬರ್ತಾ ಇರುವಂಥದ್ದು. ಕಮ್ಮಿ ಅಂದರೂ ಕೂಡ ಎರಡು ಸಾವಿರ ಜನ ಮೇಲೆ ಸೇರ್ತಾ ಇದ್ದಾರೆ. ಎರಡು ಸಾವಿರ ಜನ ಮೇಲೆ ಆ ಕಾರ್ಯಕ್ರಮಕ್ಕೆ ಸೇರ್ತಾ ಇದ್ದಾರೆ. ಆ ಉದ್ದೇಶದಿಂದನೇ ನಾವು ದೊಡ್ಡ ಹಾಲು ಅಂಬೇಡ್ಕರ್ ಭವನನ್ನು ಬುಕ್ ಮಾಡಿದ್ದು. ರಾಜಕಾರಣಿಗಳಾದವರು ಪ್ರತಿಯೊಬ್ಬರು ಆಲ್ಮೋಸ್ಟ್ ಜನ ಬರ್ತಾ ಇದ್ದಾರೆ. ಕನ್ನಡ ಪರ ಹೋರಾಟಗಾರರು ತುಂಬ ಜನ ಬರ್ತಾ ಇದ್ದಾರೆ. ಸಂಘ ಸಂಸ್ಥೆಯವರು ಬರ್ತಾ ಇದ್ದಾರೆ.
ಇದರ ಹಿನ್ನೆಲೆ ಏನು ಸರ್?
ಹಿನ್ನೆಲೆ ಕಾಂಡಿಮೆಂಟ್ಸವರಿಗೆ ಆಗುವ ಅನ್ಯಾಯಕ್ಕಾಗಿ ಮಾಡುವಂಥದ್ದು.
ಏನೆಲ್ಲ ಅನ್ಯಾಯ ಆಗ್ತಾ ಇದೆ, ಯಾವ ರೀತಿ ಯಾರ
ಪುಡಿರೌಡಿಗಳ ಅಟ್ಟಹಾಸ ಹಾಗೂ ಆಫೀಸ್ ಅವರ, ಗೌರ್ಮೆಂಟ್ ಆಫೀಸ್ ಅವರ ತುಂಬ ಜನದ ಅಟ್ಟಹಾಸ ತುಂಬ ನಡೀತಾ ಇದೆ. ಆ ಉದ್ದೇಶದಿಂದ ಇವತ್ತು ಸಿಗರೇಟ್ ಎತ್ಕೊಂಡು ಹೋಗೋದಾಗಿರ್ಬೋದು, ಅವರಿಗೆ ಐದು ಸಾವಿರ ಹತ್ತು ಸಾವಿರ ಫೈನ್ ಹಾಕುವಂಥದ್ದಾಗಿರ್ಬೋದು, ಇಂಥದ್ದು ತುಂಬ ನಡೀತಾ ಇದೆ. ಅವರು ಇವತ್ತು ಕಾಂಡಿಮೆಂಟ್ಸು ಬೇಕರಿ ಮತ್ತು ಬೀಡ ಅಂಗಡಿಯವರಿಗೆ, ಸಣ್ಣ ಪುಟ್ಟ ಉದ್ಯಮದವರಿಗೆ ಇದು ನಡೆಸೋದೇ ಕಷ್ಟ ಆಗಿದೆ, ಬಿಸ್ನೆಸ್ ನಡೆಸೋದೇ ಕಷ್ಟ ಆಗಿದೆ.
ಅನ್
ಆ ಉದ್ದೇಶದಿಂದ ನಾವೆಲ್ಲರೂ ಕೂಡ ಕೈ ಜೋಡಿಸೋಣ. ಹೋಟೆಲ್ ಉದ್ಯಮ ಆಗಿರ್ಬೋದು, ಬೇಕರಿ ಉದ್ಯಮ, ಸಣ್ಣ ಪುಟ್ಟ ದೊಡ್ಡ ಬೇಕರಿ ಉದ್ಯಮ ಆಗಿರ್ಬೋದು, ಪ್ರತಿಯೊಬ್ಬರು ಕೂಡ ಈ ಸಣ್ಣ ಬೇಕರಿ ಮತ್ತು ಕಾಂಡಿಮೆಂಟ್ಸ್ ಅವರಿಗೆ ಸಹಕಾರ ಕೊಡೋಣ ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ ನಿಮ್ಮಲ್ಲಿ ಮನೆ.
ವಿಶೇಷವಾಗಿ ಬೆಂಗಳೂರು ಹೋಟೆಲ್ ಸಂಘ ಮತ್ತು ರಾಜ್ಯ ಹೋಟೆಲ್ ಸಂಘ ಹಾಗೂ ಬೆಂಗಳೂರು ಹೋಟೆಲ್ ಮಾಲೀಕರು ಈ ಕಾಂಡಿಮೆಂಟ್ಸ್ ಅವರಿಗಾಗುವ ಅನ್ಯಾಯಕ್ಕೆ ನಾವೆಲ್ಲರೂ ಕೈ ಜೋಡಿದಾಗ ಸರ್ಕಾರಕ್ಕೆ ಒಂದು ಮಟ್ಟದಲ್ಲಿ ಮನವಿ ಕೊಡಲಿಕ್ಕೆ ಈಸಿ ಆಗುತ್ತೆ. ದಯವಿಟ್ಟು ತಾವೆಲ್ಲರೂ ಸಹಕಾರ ಮಾಡಿ ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ.
ಓಕೆ.
ತಾವೆಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ಮನವಿ.